ನಗರಸಭೆ ಹಾಗೂ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘಕ್ಕೆ ನಾಮನಿರ್ದೇಶನಗೊಂಡ ಸದಸ್ಯರಿಗೆ ಗೌರವ ಸತ್ಕಾರ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ನಗರಸಭೆಗೆ ಆಯ್ಕೆಯಾದ ಐದು ಜನ ನಾಮನಿರ್ದೇಶನ ಸದಸ್ಯರಿಗೆ ಗೌರವಿಸಿ ಸತ್ಕರಿಸಿ ಸನ್ಮಾನಿಸಲಾಯಿತು. ನಾಮನಿರ್ದೇಶನ ಸದಸ್ಯರಾದ ರಾಧೇಶ್ಯಾಮ್ ದರಕ್, ಮಲ್ಲು ಮಡಿವಾಳರ್, ಯಲ್ಲಪ್ಪ ರಾಜಾಪುರ್, ಪಂಪಣ್ಣ ಮಗ್ನೂರ್ ಮತ್ತು ಅಬ್ದುಲ್ ರಜಾಕ್ ಹಳ್ಳಿ ಅವರಿಗೆ ಸನ್ಮಾನಿಸಿದರು. ಹಾಗೂ ಇಳಕಲ್ ನಗರದಲ್ಲಿ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘಕ್ಕೆ ಮೂರು ಜನ ನಾಮನಿರ್ದೇಶನಗೊಂಡ ಸದಸ್ಯರಿಗೆ ಗೌರವ ಸತ್ಕರಿಸಿದ್ದು, ನಾಮನಿರ್ದೇಶನ ಸದಸ್ಯರಾದ ಸುರೇಶ್ ಜಂಗ್ಲಿ, ಮೌಲೇಶ್ ಬಂಡಿವಡ್ಡರ್, ಅಮೃತ್ ಬಿಜ್ಜಲ್ ಅವರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶರಣಪ್ಪ ಆಮದಿಹಾಳ್, ಬಸಪ್ಪ ಮುಧೋಳ್, ಯಮನಪ್ಪ ಬೀಳಗಿ, ಗೈಬು ಚಲವಾದಿ, ರವಿ ಬೀಳಗಿ, ರವಿ ಬೇಗಾರ್, ದಿಲೀಪ್ ಕಲ್ಮನಿ, ಅಶೋಕ್ ಕಾಳೆ, ಬಸವರಾಜ್ ದೊಡ್ಮನಿ, ಸಂಗಣ್ಣ ಜಂಗ್ಲಿ, ಹೂವಪ್ಪ ನಂದವಾಡಗಿ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಸಂವಿಧಾನಬದ್ಧ ಅಡಿಯಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ. ಹಾಗೆಯೇ ದಲಿತ ಹಿತರಕ್ಷಣಾ ವೇದಿಕೆಯ ಎಲ್ಲ ಹಿರಿಯರು ಇವತ್ತು ನಮಗೆ ಆತ್ಮೀಯವಾಗಿ ಬರಮಾಡಿಕೊಂಡು ನಮ್ಮ ನಾಮನಿರ್ದೇಶನಗೊಂಡಿರ್ತಕ್ಕಂಥ ಎಲ್ಲ ಸದಸ್ಯರು ಕರೆಸಿ ನಮ್ಮನ್ನು ಗೌರವದಿಂದ ಸತ್ಕಾರ ಮಾಡಿದ್ದಾರೆ. ನಮಗೆ ನಿನ್ನೆ ನಾನು ಸುರೇಶ್ ಅವ್ರನ್ನ ಫೋನ್ ಮಾಡಿ ಹೇಳಿದಾಗ ಬಹಳ ಬಹಳ ಅಂದರೆ ಬಹಳ ಸಂತೋಷವೂ ಆಯಿತು. ಅದ್ರ ಜೊತೆಗೆ ಏನೋ ಜವಾಬ್ದಾರಿಗಳನ್ನು ಹೆಚ್ಚಿಗೆ ನಾವು ಮಾಡ್ತಾ ಇದ್ದಾರೆ ಎಲ್ಲರೂ ಅಂತಂದು. ಯಾಕಂದರೆ ಸಾಕಷ್ಟು ಸಂಘ ಸಂಸ್ಥೆಗಳು ಸಹಿತ ನಮ್ಮ ಐದು ಜನರನ್ನು, ನಾಮನಿರ್ದೇಶನ ಕೊಟ್ಟಿರ್ತಕ್ಕಂಥ ಐದು ಜನರನ್ನು ಕರೆಸಿ ನಮಗೆ ಗೌರವ ಸತ್ಕರಿಸಿ ನಮ್ಮ ಮೇಲಿರ್ತಕ್ಕಂಥ ಜವಾಬ್ದಾರಿಗಳನ್ನು ಪದೇ ಪದೇ ನೆನಪು ಮಾಡಿಸಿಕೊಂಡು ನಮ್ಮನ್ನೆಲ್ಲರೂ ಆತ್ಮೀಯವಾಗಿ ಬರಮಾಡಿಕೊಂಡು ಎಲ್ಲರೂ ನಮ್ಮನ್ನು ಗೌರವದಿಂದ ಸತ್ಕರಿಸಿದ್ದಾರೆ. ಈ ಒಂದು ಐದು ಮಂದಿಯ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ನೀವು ಕೊಟ್ಟಂಥ ಸಲಹೆಗಳನ್ನು ನಾವು ಚಾಚು ತಪ್ಪದೆ ಮುಂದಿನ ನಮ್ಮ ಅಧಿಕಾರಾವಧಿಯಲ್ಲಿ ನಗರಸಭೆಯೊಳಗೆ ಖಂಡಿತವಾಗಿಯೂ ನೀವೇನು ಮಾರ್ಗದರ್ಶನ ನೀಡಿದ್ದೀರಿ, ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿತೀವಿ ಅಂತ ನಿಮ್ಮೆಲ್ಲರ ಪರವಾಗಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.